ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆ ಪ್ರಕಟವಾಗಿದೆ. ಅಂತಾರಾಷ್ಟ್ರೀಯ ಅಪರಾಧಿಕ ನ್ಯಾಯಮಂಡಳಿ ಈ ತೀರ್ಪನ್ನು ನೀಡಿದೆ. ಬಾಂಗ್ಲಾ ರಾಜಧಾನಿ ಢಾಕಾದಲ್ಲಿ ಈ ನ್ಯಾಯಮಂಡಳಿ ಇದೆ. 5 ಪ್ರಕರಣಗಳಲ್ಲಿ ಹಸೀನಾ ತಪ್ಪಿತಸ್ಥೆ ಅಂತ ಕೋರ್ಟ್ ಹೇಳಿದೆ. 2024ರ ಬಾಂಗ್ಲಾ ಹಿಂಸಾಚಾರದಲ್ಲಿ ಹಸೀನಾ ಅಪರಾಧಿಯಾಗಿದ್ದಾರೆ. ಹತ್ಯೆಗಳ ಮಾಸ್ಟರ್ ಮೈಂಡ್ ಅಂಥೇಳಿ ಢಾಕಾ ಕೋರ್ಟ್ ಹೇಳಿದೆ. ಶೇಖ್ ಹಸೀನಾರ ಎಲ್ಲ ಆಸ್ತಿ ಮುಟ್ಟುಗೋಲಿಗೆ ಆದೇಶ ಹೊರಡಿಸಿದ್ದಾರೆ. ಮಾಜಿ ಗೃಹ ಸಚಿವ ಅಸಾದುಜ್ಜಮಾನ್ ಖಾನ್ ಕಮಲ್ಗೂ ಗಲ್ಲು ಶಿಕ್ಷೆ ಪ್ರಕಟ ಆಗಿದೆ. ಏನು ಶೇಖ್ ಹಸೀನಾ ಹಸ್ತಾಂತರ ಮಾಡುವಂತೆ ಬಾಂಗ್ಲಾದೇಶ ಭಾರತಕ್ಕೆ ಮನವಿಯನ್ನು ಮಾಡಿಕೊಂಡಿದೆ ವಿದೇಶಾಂಗ ಕಾರ್ಯಾಲಯಕ್ಕೆ. ಸದ್ಯ ಭಾರತದಲ್ಲಿ ಆಶ್ರಯವನ್ನು ಪಡೆದಿದ್ದಾರೆ ಶೇಖ್ ಹಸೀನಾ. ಆದರೆ ಅಸಾದುಜ್ಜಮಾನ್ ಖಾನ್ ಕಮಲ್ ಎಲ್ಲಿದ್ದಾರೋ ಗೊತ್ತಿಲ್ಲ. ಗಲ್ಲು ಶಿಕ್ಷೆ ಬಗ್ಗೆ ಬಾಂಗ್ಲಾ ಮಾಜಿ ಪ್ರಧಾನಿ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಇದು ಜನರಿಂದ ಆಯ್ಕೆಯಾಗದ ಸರ್ಕಾರ ನೀಡಿದಂಥ ತೀರ್ಪಲ್ಲ, ಇದು ಪಕ್ಷಪಾತ ಮತ್ತು ರಾಜಕೀಯ ಪ್ರೇರಿತವಾದಂಥ ತೀರ್ಪು ಅಂತ ಹಸೀನಾ ಆರೋಪ ಮಾಡಿದ್ದಾರೆ. ಇನ್ನು ಹಸೀನಾ ವಿರುದ್ಧ 5 ಅಪರಾಧಗಳು ಇಲ್ಲಿ ಕೇಳಿ ಬಂದಿದ್ದಾವೆ. ಅವ್ರ ಮೇಲೆ ಬಂದಂಥ ಆರೋಪಗಳು. ಅಪರಾಧ ನಂಬರ್ 2, ಪ್ರಚೋದನಕಾರಿ ಭಾಷಣದ ಮೂಲಕ ಹಿಂಸಾಚಾರಕ್ಕೆ ಅವರು ಪ್ರಚೋದನೆಯನ್ನು ಕೊಟ್ಟಿದ್ದಾರೆ. ಇನ್ನು ಅಪರಾಧ ನಂಬರ್ 3, ಸಾಕ್ಷಿ ನಾಶ ಮಾಡುವಂಥ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಅಪರಾಧ ನಂಬರ್ 1, ಕೊಲೆಗಳಿಗೆ ಆದೇಶವನ್ನು ಕೊಟ್ಟಿದ್ದಾರೆ. 1000ಕ್ಕಿಂತ ಹೆಚ್ಚು ಹೋರಾಟಗಾರರು ಸತ್ರಲ್ಲಿ, ಯುವಕರೆಲ್ಲ ಸತ್ರು. ಭದ್ರತಾ ಪಡೆಗಳಿಗೆ ಇವರೇ ಆರ್ಡರ್ ಮಾಡಿದ್ದು ಅಂತ ಸಾಕ್ಷ್ಯನಾಶಗಳನ್ನು ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಇವರ ಮೇಲಿದೆ. ಅಪರಾಧ ನಂಬರ್ 4, ವಿದ್ಯಾರ್ಥಿ ಅಬೂ ಸಯೀದ್ ಕೊಲೆಗೆ ಇವರು ಆದೇಶವನ್ನು ಹೊರಡಿಸಿದ್ರು ಅಂಥೇಳಿ ಈ ಗಂಭೀರ ಆಪಾದನೆ ಕೂಡ ಅವ್ರ ಮೇಲಿದೆ. ಅಪರಾಧ 5, ಚಂಕರ್ಪುಲ್ನಲ್ಲಿ 5 ಕೊಲೆಗಳನ್ನು, ಮೃತದೇಹಗಳನ್ನು ಸುಟ್ಟು ಹಾಕಿಸಿದ್ದಾರೆ ಅನ್ನುವಂಥ ಆಪಾದನೆ ಕೂಡ ಇವರ ಮೇಲೆ ಗಂಭೀರವಾಗಿ ಕೇಳಿ ಬಂದಿತ್ತು. ಅದಕ್ಕೆ ಸಾಕ್ಷಿಗಳು ಮತ್ತು ಅಲ್ಲಿ ಅಧಿಕಾರಿಗಳನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಈ ಎಲ್ಲ ಸಾಕ್ಷಿಗಳನ್ನು ಕಲೆ ಹಾಕಿ ಸೇನಾಧಿಕಾರಿಗಳನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇನ್ನು ಯಾವ ಅಪರಾಧದಲ್ಲಿ ಗಲ್ಲು ಶಿಕ್ಷೆ ಆಗಿದೆ? 5 ಆರೋಪಗಳಲ್ಲಿ 3 ಆರೋಪಗಳಲ್ಲಿ ತಪ್ಪಿತಸ್ಥರನ್ನು ಸಾಬೀತಾಗಿದೆ. ಪ್ರಚೋದನಕಾರಿ ಭಾಷಣ ಮೂಲಕ ಹಿಂಸಾಚಾರವನ್ನು ಪ್ರಚೋದಿಸುವುದು 5 ಆರೋಪಗಳಲ್ಲಿ 3, ಅಂದರೆ ಇವರು ಪ್ರಚೋದನೆ ಕೊಟ್ಟಿದ್ದಾರೆ, ಹಿಂಸಾಚಾರಕ್ಕೆ ಇವರೇ ಕಾರಣ ಅನ್ನುವಂಥ ಆರೋಪ. ಕೊಲೆಗಳಿಗೆ ಆದೇಶ ನೀಡುವುದು ಹಾಗೂ ಸಾಕ್ಷ್ಯನಾಶ ಪ್ರಯತ್ನ ಪಟ್ಟಿದ್ದಾರೆ. ಇದರಲ್ಲಿ ಕೊಲೆಗಳಿಗೆ ಆದೇಶ ನೀಡುವುದು ಹಾಗೂ ಪ್ರಚೋದನಕಾರಿ ಭಾಷಣದ ಮೂಲಕ ಹಿಂಸಾಚಾರ ಕಾರಣ ಆಗಿದ್ದಾರೆ ಇವರು, ಇವರಿಂದಲೇ ಎಲ್ಲ ಕೊಲೆಗಳಾಗಿದೆ ಅಂತ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ ಅಂಥೇಳಿ ಈ ಅಪರಾಧಗಳಲ್ಲಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆಯನ್ನು ಕೋರ್ಟ್ ನೀಡಿದೆ. ಹಾಗಾದರೆ ಯಾರಿಗೆ ಏನು ಶಿಕ್ಷೆಯನ್ನು ಕೋರ್ಟ್ ಪ್ರಕಟ ಮಾಡಿದೆ? ಮಾಜಿ ಪ್ರಧಾನಿ ಶೇಖ್ ಹಸೀನಾ ಗಲ್ಲು ಶಿಕ್ಷೆ, ಅದರ ಜೊತೆಗೆ ಅವರ ಅಧಿಕಾರಾವಧಿಯಲ್ಲಿ ಗೃಹ ಸಚಿವರಾಗಿದ್ದಂಥವರು ಅಸದುಜ್ಜಮಾನ್ ಖಾನ್, ನೋಡಿ ಇವರಿಗೆ ಗಲ್ಲು ಶಿಕ್ಷೆಯನ್ನು ಕೊಡಲಾಗಿದೆ.
ಇಲ್ಲಿ ಮಾಜಿ IGP Abdullah ಅಲ್ ಮಾಮೂನ್ ಇವರು ಬಚಾವಾಗಿದ್ದಾರೆ ಗಲ್ಲು ಶಿಕ್ಷೆಯಿಂದ. 5 ವರ್ಷ ಜೈಲು ಶಿಕ್ಷೆ ಕೊಟ್ಟಿದ್ದಾರೆ. ಇವರು IGP ಆಗಿದ್ದರು ಆ ಟೈಮಲ್ಲಿ. ಮಾಫಿ ಸಾಕ್ಷಿಯಾಗಿದ್ದಂಥ ಮಾಜಿ IGPಗೆ 5 ವರ್ಷ ಮಾತ್ರ ಜೈಲು ಶಿಕ್ಷೆಯನ್ನು ಅಂತಾರಾಷ್ಟ್ರೀಯ ನ್ಯಾಯಾಲಯ ಏನು ಢಾಕಾದಲ್ಲಿದೆ ಅದು ವಿಧಿಸಿದೆ. ಇವರು ಪಾರಾಗಿದ್ದಾರೆ ಮಾಜಿ ಗೃಹ ಸಚಿವ. ಹಾಗೆ ಇವರಿಗೆ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿದೆ. 15 ತಿಂಗಳಿಂದ ಭಾರತದಲ್ಲಿ ರಾಜಕೀಯ ಆಶ್ರಯವನ್ನು ಪಡೆದುಕೊಂಡಿದ್ದಾರೆ ಹಸೀನಾ. ಆಗಸ್ಟ್ 2024ರಲ್ಲಿ ಬಾಂಗ್ಲಾದೇಶದಿಂದ ಭಾರತಕ್ಕೆ ಓಡಿ ಬಂದಿದ್ದಾರೆ. ದೆಹಲಿಯ ಸುರಕ್ಷಿತ ಮನೆಯೊಂದರಲ್ಲಿ ನೆಲೆಸಿದ್ದಾರೆ ಶೇಖ್ ಹಸೀನಾ. ಹಾಗಾದರೆ ಈಗ ಶೇಖ್ ಹಸೀನಾ ಅವರನ್ನ ಭಾರತ ಹಸ್ತಾಂತರ ಮಾಡಬೇಕಾ ಇಲ್ವಾ? ಹಸ್ತಾಂತರ ಮಾಡದಿದ್ರೆ ಭಾರತಕ್ಕೆ ಲಾಭ ಆಗುತ್ತಾ ಅಥವಾ ನಷ್ಟ ಆಗುತ್ತಾ? ಉಭಯ ದೇಶಗಳ ಅಪರಾಧಿಗಳ ಹಸ್ತಾಂತರ ಒಪ್ಪಂದ ಹಾಗಾದ್ರೆ ಏನು ಹೇಳುತ್ತೆ ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಇಲ್ಲಿ ಕಾನೂನು ಏನು ಹೇಳುತ್ತೆ, ಒಪ್ಪಂದಗಳೇನು ಹೇಳುತ್ತೆ ಅಂತೇಳಿ. ಈಗ ಅವ್ರನ್ನ ಹಸ್ತಾಂತರ ಮಾಡ್ತಾರಾ ಅಥವಾ ಇಲ್ವಾ ಅಂತೇಳಿ ಭಾರತ 2013ರಲ್ಲಿ ಭಾರತ ಬಾಂಗ್ಲಾ ನಡುವೆ ಹಸ್ತಾಂತರ ಒಪ್ಪಂದ ಏರ್ಪಟ್ಟಿದೆ, ಒಪ್ಪಂದ ಇದೆ. ಕನಿಷ್ಠ 1 ವರ್ಷ ಜೈಲು, ಬಂಧನ ವಾರೆಂಟ್ ಜಾರಿ ಆಗಿದ್ರೆ ಹಸ್ತಾಂತರ ಮಾಡಬೇಕಾಗತ್ತೆ. ಈ ಹಿಂದೆ 2020ರಲ್ಲಿ ಭಾರತ ಇಬ್ಬರು ಅಪರಾಧಿಗಳನ್ನು ಹಸ್ತಾಂತರ ಮಾಡಿತ್ತು. ಎಲ್ರಿಗೂ ಅನ್ವಯ ಆಗುತ್ತೆ, ಕೇವಲ ಇದು ರಾಜಕಾರಣಿಗಳಿಗಷ್ಟೇ ಅಲ್ಲ, ಜನಸಾಮಾನ್ಯರು ಕೂಡ ಅಷ್ಟೇ. ಪ್ರಾಮಾಣಿಕವಾಗಿ ವಿಚಾರಣೆ ನಡೆದಿಲ್ಲವಾದರೂ ಕೂಡ ಹಸ್ತಾಂತರ ಮಾಡುವಂತಿಲ್ಲ. ಸದ್ಯಕ್ಕೆ ಈ ಎರಡು ಆಯ್ಕೆಗಳು ಈಗ ಭಾರತದ ಮುಂದೆ ಇರುವಂಥದ್ದು. 2013ರಲ್ಲಿ ಭಾರತ ಬಾಂಗ್ಲಾ ನಡುವೆ ಹಸ್ತಾಂತರ ಒಪ್ಪಂದ ಏರ್ಪಟ್ಟಿದೆ. ಹಾಗಾಗಿ ಒಪ್ಪಂದದ ಪ್ರಕಾರ ಇಲ್ಲಿ ಕಳಿಸಲೇಬೇಕಾಗತ್ತೆ. 1 ವರ್ಷ ಜೈಲಾಗಿದ್ದರೆ ಮತ್ತು ಬಂಧನ ವಾರೆಂಟ್ ಜಾರಿಯಾಗಿದ್ದರೆ ಈಗ ಸಹಜವಾಗಿ ಭಾರತ ಹಸ್ತಾಂತರ ಮಾಡುವಂತಹ ಪ್ರಕ್ರಿಯೆಯನ್ನು ಮಾಡಬಹುದು ಅಂಥೇಳಿ. ಮೊಕದ್ದಮೆ ರಾಜಕೀಯ ಪ್ರೇರಿತವಾಗಿದ್ದರೆ ಮಾಡುವಂತಿಲ್ಲ. ಪ್ರಾಮಾಣಿಕವಾಗಿ ಅಲ್ಲಿ ನಡೆದಿಲ್ಲ ಅಂದರೆ, ಕುಮ್ಮಕ್ಕೇನಾದರೂ ಮಾಡಿದರೆ ಹಸ್ತಾಂತರ ಮಾಡುವಂತಿಲ್ಲ. ಹಾಗಾಗಿ ಇದು ಟ್ವಿಸ್ಟ್ ತೆಗೆದುಕೊಳ್ಳುತ್ತೆ ಅಂತ ಅನ್ನಿಸ್ತಾ ಇದೆ ನಮಗೆ. ಭಾರತ ಮತ್ತು ಬಾಂಗ್ಲಾದೇಶ ಸಂಬಂಧ ಹದಗೆಡಬಹುದು ಹಸ್ತಾಂತರ ಮಾಡದೇ ಇದ್ದರೆ. ಭಾರತದ ಮೇಲೆ ರಾಜತಾಂತ್ರಿಕ ಒತ್ತಡ ಹೆಚ್ಚಾಗುತ್ತೆ. ಭಾರತದ ವಿರುದ್ಧ ಬಾಂಗ್ಲಾದೇಶ ಅಪಪ್ರಚಾರ ಮಾಡಬಹುದು. ಪಾಕ್, ಚೀನಾ ಜೊತೆ ಭಾರತದ ವಿರುದ್ಧ ಇವರು ಬಾಂಗ್ಲಾದವರು ಪಿತೂರಿ ಮಾಡಬಹುದು. ಹಾಗೆ ವ್ಯಾಪಾರ ಯುದ್ಧಕ್ಕೂ ಕೂಡ ಇದು ಅಣಿಯಾಗ್ಬೋದು. ಹಾಗಾಗಿ ಹಸೀನರನ್ನು ಮೂರನೇ ದೇಶಕ್ಕೆ ಕಳಿಸುವುದು ಒಳಿತು. UAE ದುಬೈಗೋ ಅಥವಾ ಇಂಗ್ಲೆಂಡ್ಗೋ ಕೆನಡಾಗೋ ನೆದರ್ಲ್ಯಾಂಡ್ಗೆ ಕಳಿಸ್ಬೋದು. ಆದರೆ ಈ ರಾಷ್ಟ್ರಗಳು ಆಶ್ರಯ ನೀಡುವಂಥ ಖಾತ್ರಿ ಇಲ್ಲ. ಹಾಗಾದರೆ ಹಸೀನಾ ಎಲ್ಲಿಗೆ ಹೋಗಬೇಕು ಅನ್ನೋ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಬೇರೆ ದೇಶಕ್ಕೆ ಅವ್ರನ್ನ ಕಳಿಸ್ಕೊಡ್ಬೋದು. ಶೇಖ್ ಹಸೀನಾ ಅವರ ಮುಂದಿನ ಆಯ್ಕೆಗಳೇನು? ಬಾಂಗ್ಲಾದೇಶದ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ಬೋದು. ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಸ್ಥೆ ಮೊರೆ ಹೋಗ್ಬೋದು ಅವರು, ಅವಕಾಶ ಇದೆ. ಪ್ರಕರಣ ವಿಚಾರಣೆ ಸರಿಯಾಗಿ ಆಗಿಲ್ಲ ಅಂತ ದೂರನ್ನು ಕೊಡಬಹುದು. ಜೊತೆಗೆ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮೆಟ್ಲೇರಬಹುದು ಅವರು. ಮತ್ತು ಜೀವನ ಅಪಾಯ ನೆಪ ಹೇಳಿ ಬೇರೆ ದೇಶಗಳಲ್ಲಿ ಆಶ್ರಯವನ್ನು ಪಡೆಯಬಹುದು. ಹಾಗೆ ತೀರ್ಪು ರದ್ದುಗೊಳಿಸುವಂತೆ ಬೇರೆ ದೇಶಗಳ ಮೇಲೆ ಒತ್ತಡವನ್ನು ಹಾಕಬಹುದು. ಹಸೀನಾ ಪಕ್ಷ ಅವಾಮಿ ಲೀಗ್ ದೇಶದೊಳಗೆ ಜನರ ಬೆಂಬಲವನ್ನು ಒಟ್ಟುಗೂಡಿಸಬಹುದು.
ಹಾಗೆ ತನ್ನ ದೇಶದ ಜನರನ್ನು ಒಟ್ಟುಗೂಡಿಸಿ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಬಹುದು, ಅದು ಕೂಡ ಅವರಿಗೆ ಅವಕಾಶ ಇದೆ. ತೀರ್ಪು ರದ್ದುಗೊಳಿಸಲು ಬೇರೆ ದೇಶಗಳು, ಸಂಸ್ಥೆಗಳಿಂದ ಸಾಧ್ಯನೇ ಇಲ್ಲ, ಮಧ್ಯಪ್ರವೇಶ ಮಾಡೋ ಹಂಗಿಲ್ಲ. ತೀರ್ಪು ಪುನರ್ ಪರಿಶೀಲಿಸುವಂತೆ ಒತ್ತಡ ಹೇರಬಹುದಷ್ಟೇ. ವಿಶ್ವಸಂಸ್ಥೆ ಮತ್ತು ಅಂತಾರಾಷ್ಟ್ರೀಯ ಕೋರ್ಟ್ ಕೂಡ ಇಷ್ಟು ಮಾತ್ರ ಮಾಡಬಹುದು, ಬೇರೆ ರೀತಿ ಚಾನ್ಸಸ್ ಇಲ್ಲ.